ನಂಜನಗೂಡು ಬ್ರಿಟಿಷರ ಕಪಿಮುಷ್ಟಿಯಿಂದ ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳಲು ಸಾಕಷ್ಟು ತ್ಯಾಗ ಬಲಿದಾನಗಳು ನಡೆದಿದೆ. ಸ್ವಾತಂತ್ರ್ಯ ಭಾರತದಲ್ಲಿ ಸಂವಿಧಾನ ಪಾತ್ರ ಬಹಳಷ್ಟು ಅವಶ್ಯಕತೆಯಾಗಿದೆ. ದೇಶದಲ್ಲಿ, ರಾಜ್ಯದಲ್ಲಿ ವಾಸಿಸುವ ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಯು ಗೌರವಯುತವಾಗಿ ಮತ್ತು ಸ್ವಾಭಿಮಾನ ಬದುಕು ಕಟ್ಟಿಕೊಳ್ಳಬೇಕು ಎಂದು ತಹಸೀಲ್ದಾರ್ ಮತ್ತು ತಾಲೂಕು ದಂಡಾಧಿಕಾರಿಗಳಾದ ಶಿವಕುಮಾರ್ ಕಾಸ್ನೂರವರು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ನಂಜನಗೂಡಿನ ಶಾಸಕರಾದ ದರ್ಶನ್ ಧ್ರುವ ನಾರಾಯಣ್ ರವರು 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಸರ್ಕಾರಿ ಮತ್ತು ಖಾಸಗಿ ಶಾಲಾ ವಿದ್ಯಾರ್ಥಿಗಳಿಂದ ವಿವಿಧ ಬಗೆಯ ಪಥ ಸಂಚಾರದ ಮೂಲಕ ಗಮನ ಸೆಳೆದರು. ನಂಜನಗೂಡು ಪೊಲೀಸರು ಪರೇಡ್ ನಡೆಸಿ ಗೌರವ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ವಿದ್ಯಾರ್ಥಿಗಳು ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಸಾಕಷ್ಟು ನೃತ್ಯ ಸೇರಿದಂತೆ ವಿವಿಧ ಬಗೆಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಗಮನ ಸೆಳೆದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ದರ್ಶನ್ ಧ್ರುವ ನಾರಾಯಣ್, ಆಗಸ್ಟ್ 15, 1947ರಲ್ಲಿ ಭಾರತ ದೇಶದ ಸಾಕಷ್ಟು ಮಹನೀಯರ ಹೋರಾಟದ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆ ಸ್ವತಂತ್ರವಾಗಿ ಬದುಕಿ ಶಾಂತಿ ಸೌಹಾರ್ದತೆಯಿಂದ ಮಾದರಿಯಾಗಿ ಬದುಕಬೇಕಾಯಿತು. ಸ್ವಾತಂತ್ರ್ಯ ಭಾರತದಲ್ಲಿ ಸಂವಿಧಾನದ ಪಾತ್ರ ಬಹಳ ಪ್ರಮುಖವಾದದ್ದು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ಭಾರತ ದೇಶಕ್ಕೆ ಸಂವಿಧಾನವನ್ನ ನೀಡಿದ ಫಲವಾಗಿ ನಾವೆಲ್ಲ ಪ್ರಬುದ್ಧತೆಯಿಂದ ಬದುಕಲು ಸಾಧ್ಯವಾಯಿತು. ವಾಸಿಸುವ ಯುವ ಪೀಳಿಗೆಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಿ ಉತ್ತಮ ಪ್ರಜೆಯಾಗಿ ರೂಪಿಸಬೇಕು ಎಂದು ಶಾಸಕ ದರ್ಶನ್ ಧ್ರುವ ನಾರಾಯಣ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಕಾರ್ಯಕ್ರಮದಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು.
ನಾನು ಬಯಸ್ತೇನೆ. ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಸೇರಿ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಸಂವಿಧಾನದ ಆರ್ಟಿಕಲ್ 19ರಲ್ಲಿ ನಮಗೆ ಸ್ವಾತಂತ್ರ್ಯದ ಒಂದು ಹಕ್ಕು ನಮಗೆ ಇವತ್ತು ಬಾಬಾ ಸಾಹೇಬರು ಕೊಟ್ಟಿರೋ ಅಂಥದ್ದು. ಅದರಲ್ಲಿ 6 ಅಂಗಗಳು ನಮಗೆ ಬರ್ತದೆ. ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇರ್ಬೋದು, ಫ್ರೀಡಮ್ ಆಫ್ ಅಸೆಂಬ್ಲಿ ಇರ್ಬೋದು, ಫ್ರೀಡಮ್ ಟು ಫಾರ್ಮ್ ಅಸೋಸಿಯೇಷನ್ಸ್ ಇರ್ಬೋದು, ಫ್ರೀಡಮ್ ಟು ಮೂವ್ ಫ್ರೀಲಿ ಇರ್ಬೋದು, ಫ್ರೀಡಮ್ ಟು ರಿಸೈಡ್ ಎನಿವೇರ್ ಇರ್ಬೋದು, freedom to practice any profession ಇರ್ಬೋದು. ಈ ರೀತಿಯಾದಂತಹ ಹಲವಾರು ನಮಗೆ ಸ್ವಾತಂತ್ರ್ಯವನ್ನ ಸಂವಿಧಾನದಲ್ಲಿ ನಮಗೆ ನೀಡಿರೋಂಥದ್ದು. ಅದನ್ನ ನಾವಲ್ಲಿ ಕೂಡ ತಿಳಿಬೇಕಾಗ್ತದೆ. ಬಹು ಮುಖ್ಯವಾಗಿ ನಮ್ಮ ಹಕ್ಕನ್ನ, ನಮ್ಮ ಸ್ವಾತಂತ್ರ್ಯವನ್ನ ನಾವು ಎಂಜಾಯ್ ಮಾಡಬೇಕು ಅಂತಂದ್ರೆ, ನಾವು ಅದನ್ನ ಎಕ್ಸಸೈಸ್ ಮಾಡಬೇಕು ಅಂತಂದ್ರೆ, ಬೇರೆಯವರಿಗೆ ನೋವಾಗದ ರೀತಿ ಮಾಡುವಂತ ಪ್ರಾಮಾಣಿಕ ಕರ್ತವ್ಯ, ಪ್ರಾಮಾಣಿಕ ಬದ್ಧತೆ ನಮ್ಮೆಲ್ಲರೂ ಕೂಡ ಇರ್ತದೆ. ಅದನ್ನ ಅರಿತು ನಾವು ಈ ದಿವಸ ಪ್ರತಿಜ್ಞೆ ಮಾಡೋಕ್ಕಾಗ್ತದೆ. ನಮ್ಮ ಕರ್ತವ್ಯಗಳು, ನಮ್ಮ ಹಕ್ಕುಗಳು ಎರಡೂ ಕೂಡ ಪ್ಯಾರಲಲ್ ಆಗಿ ಜೊತೆ ಜೊತೆಯಾಗಿ ಹೋಗುವಂತ ಕೆಲಸ ಆಗ್ಬೇಕಾಗಿದೆ. ಅದರಿಂದ ಬಂಧುಗಳೇ, ತಾವೆಲ್ಲರೂ ಕೂಡ ಈ ದಿವಸ ಪ್ರತಿಜ್ಞೆಯನ್ನ ಮಾಡಬೇಕಾಗ್ತದೆ. ನಮ್ಮ ಸಂವಿಧಾನದಲ್ಲಿರುವಂತಹ ನಮ್ಮ ಹಕ್ಕುಗಳನ್ನ ತಿಳಿಯುವಂಥ ಕೆಲಸವನ್ನ ಮಾಡಿಕೊಂಡು, ಕರ್ತವ್ಯಗಳನ್ನ ಪಾಲಿಸಿಕೊಂಡು ನಾವೆಲ್ಲ ಕೂಡ ನಮ್ಮ ಜೀವನವನ್ನ ಸಾಗಿಸ್ಬೇಕಾಗ್ತದೆ. ಈಗ 79 ವರ್ಷ ಆಗಿರೋಂಥದ್ದು ಸ್ವಾತಂತ್ರ್ಯ ಇತಿಹಾಸ ನಮ್ಮೆಲ್ಲರೂ ಕೂಡ ತಿಳಿದಿದೆ. ಈ ಒಂದು ಸ್ವಾತಂತ್ರ್ಯ ನಾವೆಲ್ಲ ನಮಗೆ ನೀಡಿದಂತಲ್ಲ, ನಮ್ಗೆ ಯಾರು ಕೂಡ ಕೊಟ್ಟಂಥದ್ದಲ್ಲ, ನಾವು ಪಡ್ಕೊಂಡಂಥದ್ದು. ನಮ್ಮ ರಾಜ್ಯದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು.
ಸ್ವಾತಂತ್ರ್ಯ ನಮ್ಮ ಡಿಕ್ಷನರಿ ಮೀನಿಂಗಲ್ಲಿ ಯಾವುದೇ ಯಾರದೇ ಕಂಟ್ರೋಲ್ ಇಲ್ಲದೆ ಒಂದು ಸ್ವಾತಂತ್ರ್ಯವಾಗಿ ಫ್ರೀಯಾಗಿ ಏನಾರ ಡಿಸಿಷನ್ ತಗೊಳ್ಳೋದಾಗ್ಲಿ ಅಥವಾ ಕಾರ್ಯರೂಪದಲ್ಲಿ ಏನಾರ ಕರ್ತವ್ಯ ಮಾಡೋದಾಗ್ಲಿ, ಇದಕ್ಕೆ ಸ್ವಾತಂತ್ರ್ಯ ಅನ್ನೋದು. ಸೊ ಸ್ವಾತಂತ್ರ್ಯ ದೇಶಕ್ಕೆ ನಾವು 71, 78 ವರ್ಷ ಏನು ನಡ್ಸ್ಕೊಂಡು ಬಂದಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಸಂವಿಧಾನ. ಸಂವಿಧಾನದ ಮೂಲಕ ಶಾಸಕಾಂಗ ಎರಡು ಲೋಕಸಭಾ ಆಗಲಿ ವಿಧಾನಸಭಾದಲ್ಲಿ ಒಂದು ಕಾನೂನು ಮಾಡಿದ ರೂಪದಲ್ಲಿ ಅದಕ್ಕೆ ಕಾರ್ಯರೂಪಕ್ಕೆ ತಂದಿದ್ದು ನಮಗೆಲ್ಲ ಈಗೆಲ್ಲ ಕಾಣ್ತಾ ಇದ್ದೀವಿ. ಸ್ವಾತಂತ್ರ್ಯ ಈಗ ಅವರು ಏನು ಸ್ವಾತಂತ್ರ್ಯ ಹೋರಾಟಗಾರರಿಂದ ಕೊಡುಗೆ ಇದೆ, ಅದನ್ನು ಕಾಪಾಡ್ಕೊಂಡು ಬರಬೇಕು. ಯಾಕೆಂದರೆ ಈಗ ಇಸ್ರೇಲ್ ಪ್ಯಾಲೆಸ್ಟೈನ್ ಆಗಲಿ ಅಥವಾ ಟಿಬೆಟ್ ಆಗಲಿ, ಇಲ್ಲೆಲ್ಲ ಅವರಿಗೆ ಸ್ವಾತಂತ್ರ್ಯ ಬಗ್ಗೆ ಎಷ್ಟು ಅಂದರೆ ಈಗೂ ಕೂಡ ಅವರು ಅದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಸೊ ನಮಗೆ ಒಂದು ಪುಣ್ಯ, ಇಲ್ಲಿ ನಮಗೆ ಈಗ ಸ್ವಾತಂತ್ರ್ಯದಲ್ಲಿ ಈ ಥರ ಒಂದು ಪರಿಸ್ಥಿತಿಯಲ್ಲಿ ಫ್ರೀ ಆಗಿದ್ದೀವಿ. ಅದನ್ನು ಕಾಪಾಡ್ಕೊಂಡು ನಾವು ಅಚ್ಚುಮೆಟ್ಟು.